ನಾವು ಇವತ್ತು ರುಚಿಯಾಗಿ ಬಿಸಿ ಬೇಳೆ ಬಾತ್ ಮಾಡ್ಕೊಂಬರೋಣ ಬನ್ನಿ. ಮಾಡುವ ವಿಧಾನ ಮತ್ತು ಸಾಮಗ್ರಿಗಳು ನಿಮ್ಮ ಕಣ್ಮುಂದೆ ಒಂದೊಂದಾಗಿ ನೋಡ್ಕೊಬರೋಣ. ಇಲ್ಲಿ ನೋಡಿ ಅವಲಕ್ಕಿ ಇದೆ, ಇದನ್ನು ನೆನೆಸ್ಕೋಬೇಕಾಗತ್ತೆ. ಇಲ್ಲಿ ಬಗೆ ಬಗೆಯ ತರಕಾರಿ, ಆರೋಗ್ಯಕರವಾದ ತರಕಾರಿ, ಬೀನ್ಸು, ಬಟಾಣಿ, ಕ್ಯಾರೆಟು, ಆಲೂಗಡ್ಡೆ ಎಲ್ಲ ಇದೆ. ಇಲ್ಲಿ ಹೆಸರುಬೇಳೆ ಇದೆ, ಇಲ್ಲಿ ಉದ್ದಿನಬೇಳೆ ಇದೆ, ಕಡಲೆಬೇಳೆ ಇದೆ. ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ ಒಣ ಕೊಬ್ಬರಿ ಇದೆ, ಚಕ್ಕೆ ಲವಂಗ ಇದೆ, ಬೆಳ್ಳುಳ್ಳಿ ಇದೆ. ಈ ಕಡೆ ಧನಿಯಾ ಪುಡಿ, ಅರಿಶಿನ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ ನೋಡ್ಕೊಂಡು ಬನ್ನಿ. ಮೊದಲನೇದಾಗಿ ನಾವು ಹೆಸರುಬೇಳೆ ಹಾಕೊಂಡಿದ್ದಾಯಿತು. ಹೆಸರುಬೇಳೆ ಹಾಕ್ಕೊಂಡು ತರಕಾರಿ, ಬಗೆ ಬಗೆಯ ತರಕಾರಿ, ಆರೋಗ್ಯಕರವಾದ ತರಕಾರಿಗಳು, ನಾವು ಆ ತರಕಾರಿಗಳು ತಿಂತಾನೆ ಇರಬೇಕು. ಹಾಗಾಗಿ ಬಗೆ ಬಗೆಯ ತರಕಾರಿಗಳು ಹಾಕ್ಕೊಂಡು ನೀರು ಹಾಕ್ಕೊಂಡು ಇವಾಗ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಮೊದಲನೇ ಕಾರ್ಯಕ್ರಮ ಬೇಯಿಸುವಂಥ ಕಾರ್ಯಕ್ರಮ ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ರುಚಿಯಾಗಿ ಬಿಸಿ ಬೇಳೆ ಬಾತ್ ಮಾಡುವ ವಿಧಾನ. ಬನ್ನಿ ಈ ಕಡೆ ಕಡಲೆಬೇಳೆ, ಉದ್ದಿನ ಬೇಳೆಗಳನ್ನ ಹುರ್ಕೊಬೇಡ. ಹೆಂಚು ಮೇಲೆ ಹಳೆಯ ಕಾಲದ ಹೆಂಚು ಇಕ್ಕಿದ್ದಾಯ್ತು, ಹುರಿತಾ ಇದೀವಿ ನೋಡಿ. ಇವಾಗ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದೆಲ್ಲ ರುಬ್ಕೊಳ್ಳೋದಕ್ಕೆ ಚಕ್ಕೆ ಹಾಕಿದ್ದು, ಚಕ್ಕೆ ಹಾಕಿದ್ದಾಯ್ತು, ಲವಂಗ ಹಾಕಿದ್ದಾಯ್ತು. ಸ್ವಲ್ಪ ನೋಡಿ ಇವೆಲ್ಲ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ಹುರ್ಕೋಬೇಕಾಗತ್ತೆ ನೋಡ್ಕೊಳ್ಳಿ. ಇವೆಲ್ಲ ರುಬ್ಕೋಬೇಕಾಗತ್ತೆ ಸ್ವಲ್ಪ. ಇವನ್ನ ಸ್ವಲ್ಪ ನೋಡಿ ಒಣ ಕೊಬ್ಬರಿನ ಹಾಕಿದ್ದಾಯ್ತು. ಒಣ ಕೊಬ್ಬರಿ ಹಾಕಿದ್ದೆಲ್ಲ ಹಾಕಿದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಡೋದು. ರುಬ್ಕೊಬಿಟ್ರೆ ಮುಗ್ದೋಗತ್ತೆ, ಪುಡಿ ಸಿದ್ಧ ಆಗುತ್ತೆ. ಬಿಸಿಬೇಳೆ ಬಾತ್ ಪುಡಿ ಮಾಡುವ ವಿಧಾನನ ತೋರಿಸ್ಕೊಟ್ಟಿದ್ದು ನೋಡಿ. ಇದರಲ್ಲಿ ನೀವು ಮಾಡ್ಕೋಬೋದು ಪುಡಿ, ಬಿಸಿಬೇಳೆ ಬಾತ್ ಪುಡಿ ಆಗುತ್ತೆ. ಇದೆಲ್ಲರೂ ಮಿಕ್ಸಿಯಲ್ಲಿ ರುಬ್ಕೊಬಿಟ್ರೆ ಈ ಕಡೆ ನೋಡಿ ಚೆನ್ನಾಗಿ ಬೆಂದು ಬೇಯ್ತಾ ಇದೆ. ತರಕಾರಿ ಮತ್ತು ಹೆಸರು ಬೇಳೆ ಚೆನ್ನಾಗಿ ಬೆಂದೋಗಿದೆ. ರುಚಿಯಾಗಿ ಮಾಡುವ ವಿಧಾನ ಬಿಸಿಬೇಳೆ ಬಾತ್ ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಬನ್ನಿ, ಚೆನ್ನಾಗಿ ಬೇಯ್ತಾ ಇದೆ. ಚೆನ್ನಾಗಿ ಬೆಂದಮೇಲೆ ಮುಂದಿನ ಕಾರ್ಯಕ್ರಮಗಳು ನೋಡ್ಕೊಂಡು ಹೋಗೋಣ. ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ. ಬೆಂದ ಮೇಲೆ ನೋಡೋಣ ಮುಂದಿನ ಕಾರ್ಯಕ್ರಮಗಳೇನೇನು ಮಾಡ್ತಾರೆ ನಮ್ಮ ಮಾತೃಶ್ರೀಯವರು. ನೋಡಿ ಬೆಂದ ಮೇಲೆ ಇನ್ನೂ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ಚೆನ್ನಾಗಿ ನೀರು ಹಾಕೊಂಡು ಕಲ್ಸ್ಕೊಳ್ಳಿ ಚೆನ್ನಾಗಿ. ಇವಾಗ ನೋಡಿ ಒಂದೊಂದೇ ಸಾಮಗ್ರಿ ಹಾಕಿದ್ರು, ಎಲ್ಲ ಒಂದೇ ಸರಿ ಹಾಕ್ಬಿಟ್ರು. ಧನಿಯಾ ಪುಡಿ, ಅರಿಶಿನ ಪುಡಿ, ಅರಿಶಿನ ಪುಡಿ ಮತ್ತು ಖಾರಕ್ಕೆ ಮೆಣಸಿನ್ಕಾಯಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಕಲಿಸ್ಬಿಟ್ರು. ಆದಷ್ಟು ಕಲ್ಲುಪ್ಪು ಬಳಸಿ ಒಳ್ಳೆಯದು. ನಾವೆಲ್ಲ ಕೇಳಿದ್ದೀವಿ, ನಿಮಗೂ ಹಾಗೆ ತಿಳಿಸ್ಕೊಡ್ತಾ ಇದ್ದೀವಿ. ಚೆನ್ನಾಗಿ ಕಲಿಸ್ತಾ ಇರಬೇಕು. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ರುಚಿಯಾಗಿ ಬಿಸಿಬೇಳೆ ಬಾತ್ ಸಿದ್ಧ ಆಗುತ್ತೆ. ಶನಿವಾರದಂದು ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಮನೇಲಿ ನೀವು ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ರುಬ್ಬಿರೋಂಥ ಮಿಶ್ರಣ ಕಲಿಸ್ತಾ ಇದ್ದೀವಿ. ಒಂದು ಐದರಿಂದ ಹತ್ತು ನಿಮಿಷ ಕಾಲಾವಕಾಶ ಚೆನ್ನಾಗಿ ಬೆಂದಮೇಲೆ ರುಬ್ಬಿರೋಂಥ ಮಿಶ್ರಣ ಹಾಕಿ ಕಲಿಸ್ಬೇಕಾಗತ್ತೆ. ಮಿಶ್ರಣ ಹಾಕಿ ಒಂದು ಹತ್ತು ನಿಮಿಷ ಕಾಲಾವಕಾಶ ಚೆನ್ನಾಗಿ ಕುದಿಬೇಕಿದು. ಬಿಸಿಬೇಳೆ ಬಾತ್ ಸಿದ್ಧ ಆಗುತ್ತೆ ರುಚಿಯಾಗಿ ತನ್ನೇ ತಿನ್ನಲು ಮನೆಯಲ್ಲಿ. ಹೋಟೆಲ್ ಶೈಲಿಯ ಬಿಸಿಬೇಳೆ ಬಾತ್ ನಿಮಗೆ ನಾವು ಮಾಡಿ ತೋರಿಸ್ತಿದ್ದೀವಿ. ಕರ್ನಾಟಕದಲ್ಲಿ ವಿಶೇಷವಾದ ತಿಂಡಿ ಇದು.
ಕರ್ನಾಟಕದ ವಿಶೇಷವಾದ ತಿಂಡಿ. ನೋಡಿ, ಹುಳಿ ಬಿದ್ರೇ ಹುಳಿ ಹಾಕಿದ್ರೆ ಹಾಕಿದ್ದಾಯಿತು, ರುಚಿಗೆ ತಕ್ಕಷ್ಟು ಹುಳಿ ಹಾಕಿದ್ದಾಯಿತು. ಬಿಸಿಬೇಳೆಬಾತ್ಗೆ ಹುಳಿ ಆದಮೇಲೆ ಇನ್ನೊಂದು ಹತ್ತು ಹದಿನೈದು ನಿಮಿಷ ಮುಗಿದೋಗುತ್ತೆ ಕುದ್ಬಿಟ್ರೆ. ಇದ್ದವ ನೆನೆಸಿರುವಂಥ ಅವಲಕ್ಕಿ ಹಾಕ್ತಾಯಿದ್ದೀವಿ. ನೋಡ್ಕೊಳ್ಳಿ, ನೆನೆಸಿರುವಂಥ ಅವಲಕ್ಕಿ ಹಾಕ್ತಾಯಿದ್ದೀವಿ. ಇವಾಗ ನಲವತ್ತು ವರ್ಷದ ಅನುಭವ ನಮ್ಮ ಮಾತೃಶ್ರೀಯವರಿಗೆ ಅಡುಗೆ ಮಾಡೋದ್ರಲ್ಲಿ. ಅವಲಕ್ಕಿ ಹಾಕ್ತಾಯಿದ್ದೀವಿ, ನೆನೆಸಿರುವಂಥ ಅವಲಕ್ಕಿ. ಅವಲಕ್ಕಿ ಹಾಕೊಂಡ್ರು ಅದು ಇದೆ, ಇಲ್ಲಾಂದರೆ ಬೇಯಿಸಿರೋಂಥ ಅನ್ನ ಹಾಕ್ಕೊಳ್ಳಿ. ಬಿಸಿಬೇಳೆಬಾತ್ ನೀವು ಅವಲಕ್ಕಿಯಿಂದಾರ ಮಾಡ್ಬೋದು, ಅನ್ನ ಇಲ್ದಾರ ಮಾಡ್ಬೋದು, ಅದು ನಿಮ್ಮ ಇಷ್ಟ. ನಾವು ಜಾಸ್ತಿ ಅವಲಕ್ಕಿ ಉಪಯೋಗಿಸ್ಬಿಟ್ಟೆ ಮಾಡ್ತೀವಿ. ಹಾಗಾಗಿ ನಾನು ನಿಮ್ಗೆ ಅವಲಕ್ಕಿಯಿಂದ ಸಿದ್ಧ ಮಾಡ್ತಿರೋಂಥ ಬಿಸಿಬೇಳೆ ತೋರಿಸ್ ತೋರಿಸ್ತಾ ಇದ್ವಿ. ನೋಡಿ, ಚೆನ್ನಾಗಿ ಹತ್ತು ನಿಮಿಷ ಕಾಲಾವಕಾಶ ಚೆನ್ನಾಗಿ ಕುದಿ ಬರ್ತಾ ಇದೆ. ಚೆನ್ನಾಗಿ ಕಲಿಸ್ತಾ ಇದ್ದಾರೆ ನಮ್ಮ ಮಾತೃಶ್ರೀಯವರು. ಈ ಥರ ಚೆನ್ನಾಗಿ ಅವಾಗ ಕಲ್ ಕಲಿಸ್ತಾ ಇರಬೇಕಾಗತ್ತೆ, ತಳ್ಳಾಡಿಯೋದಿಲ್ಲ, ಇಲ್ಲಾಂದರೆ ತಳದಲ್ಲಿ ಸೀದೋಗುತ್ತೆ, ರುಚಿನೂ ಕೆಟ್ಟೋಗುತ್ತೆ. ಹಾಗಾಗಿ ನೋಡಿಕೊಂಡು ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಆಗೋಯ್ತು. ಇನ್ನೇನು ಹದಿನೈದು ನಿಮಿಷ ಕಾಲಾವಕಾಶ ಚೆನ್ನಾಗಿ ಕುದಿ ಬಿಸಿಬೇಳೆಬಾತೆಲ್ಲ ಚೆನ್ನಾಗಿ ಕುದೀತಾ ಇದೆ. ನೋಡ್ಕೊಳ್ಳಿ, ಪಾತ್ರೆಯಲ್ಲಿ ಚೆನ್ನಾಗಿ ಕುದೀತಾ ಇದೆ. ಇಷ್ಟೇ ಮಾಡುವ ವಿಧಾನಗಳು ತುಂಬ ಸುಲಭವಾಗಿ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ತಂದು ತೋರಿಸ್ತಾ ಇರ್ತೀವಿ. ರುಚಿಕರವಾದ ಅಡುಗೆಗಳು, ನಮ್ಮ ಮಾತೃಶ್ರೀಯವರು ಮಾಡುವಂಥ ಅಡುಗೆಗಳು. ಬಿಸಿಬೇಳೆಬಾತ್ ಸಿದ್ಧ ಆಗೋಯ್ತು. ಅರ್ಧ ಗಂಟೆ ಕಾಲಾವಕಾಶದಲ್ಲಿ ನೋಡಿ ರುಚಿಯಾಗಂತಿದೆ. ಇದು ತುಂಬ ರುಚಿಯಾಗಿರುತ್ತೆ. ನಮ್ಮ ಸ್ವ ಅನುಭವ ನಿಮ್ಗೆ ಹೇಳ್ತಾ ಇದ್ದೀವಿ. ಬಿಸಿಬೇಳೆಬಾತ್ ಸಿದ್ಧ ಆಯಿತು. ಇವಾಗ ಪಾತ್ರೆಯಲ್ಲಿ ಹೋಗ್ತಾ ಇದೆ. ಪಾತ್ರೆಯಲ್ಲಿ ಹೋಗ್ಬಿಟ್ಟು ಎಣ್ಣೆ ಒಗ್ಗರಣೆ ಹಾಕ್ಬಿಟ್ಟು ಇಟ್ಬಿಡ್ತೀವಿ, ಮುಗ್ದೋಗುತ್ತೆ. ಮಾಡುವ ವಿಧಾನ ಸುಲಭ ತೋರಿಸ್ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ನೀವು ಪ್ರಯತ್ನ ಪಡಿ, ಮನೆಯಲ್ಲಿ ಮನೆ ಮಂದಿ ಎಲ್ಲ ತಿಂದು ನಿಮ್ಮ ಅಭಿಪ್ರಾಯ ತಿಳಿಸಿ. ಬಿಸಿಬೇಳೆಬಾತ್ ಸಿದ್ಧ ಆಗೋಯ್ತು ಮನೆಯಲ್ಲೇ. ಒಗ್ಗರಣೆ ಹಾಕೋಣ ಇದಕ್ಕೆ ಒಗ್ಗರಣೆ ಹಾಕುವ ಸಮಯ. ಒಗ್ಗರಣೆ ಹಾಕಿದ್ದಾಯ್ತು, ನೋಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಬಿಸಿಬೇಳೆಬಾತ್ ಮಾಡ್ಕೊಂಡು ತಿನ್ನಿ, ಜೀವನ ಸುಖಮಯವಾಗಿ ಸಾಗಿಸ್ತಾ ಇರಿ. ಒಳ್ಳೆ ಒಳ್ಳೆ ವೀಡಿಯೋಗಳು ನಿಮ್ಗೆ ತಂದು ತೋರಿಸ್ತಾ ಇರ್ತೀವಿ, ಮಾಡಿ ತೋರಿಸ್ತಾ ಇರ್ತೀವಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಭಾಗ್ಯಮ್ಮ, ಜೈ ಕರ್ನಾಟಕ, ಜೈ ಕನ್ನಡ ಅಮ್ಮ.